ಕೂರ್ಸಕ್ಕಂತ.
ಸ್ನೇಹಿತರೆ ನೋಡಿ, ಬೆಟ್ಟದ ಮೇಲಿಂದ ಕೃಷ್ಣಾ ನದಿ ತುಂಬಿದಾಳೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ಬೇಕಾದ್ರೆ ಹಂಗೂ ಕಷ್ಟ ಆದ್ರೂ
ತುಂಬ ಚೆನ್ನಾಗಿ ಬೆಟ್ಟ ಇಳಿತಾ ಇದ್ದೀವಿ ನಾವು. ನೋಡಿ ಇಲ್ಲಿ
ಹೆಂಗಿರುತ್ತೆ?
ಬೆಟ್ಟ ಇಳಿತಾ ಇದ್ದೀವಿ, ತುಂಬ ಚೆನ್ನಾಗಿದೆ ಮಾತ್ರ. ಡ್ರಿಸ್ಲಿಂಗ್ ಮಳೆ, ಸೆಕೆ ಇದೆ ಮಾತ್ರ, ತಣ್ಣಗೇನಿಲ್ಲ.
ಕಾರ್ ಕುಡಿ ಒಬ್ಬೊಬ್ರ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ಬೇಕಾದ್ರೆ ಕಾರ್ ಇಟ್ಬಿಡೋದ.
ಇವನು ಬರೀ ಎಲ್ಲರನ್ನೂ ರೇಗ್ಸೋದೇನೆ. ವಿಜಯವಾಡ ಸಿಟಿ ನೋಡಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಹೋಟೆಲೆಲ್ಲ ನೋಡಿದ್ವಿ, ಹುಡುಕಿದ್ವಿ. ಸುಮಾರು ದೇವಸ್ಥಾನದಿಂದ ಒಂದು 4 ಕಿಲೋಮೀಟ್ರ್ ಸಿಟಿಯಲ್ಲೇ ಹುಡುಕಿ ಕೊನೆಗೆ ಕಾಕಿನಾಡ ಸುಬ್ಬಯ್ಯಗಾರು ಹೋಟೆಲ್ ವೆಜಿಟೇರಿಯನ್.
ಸುಬ್ಬಯ್ಯ
ಇದು ಯಾವ ವಿಜಯವಾಡನ ಇದು?
ವಿಜಯವಾಡ.
30 ಐಟಮ್ ಕೊಡ್ತಾರ.
ಒಂದು 25 ಐಟಮ್ ಅಂತೂ ಗ್ಯಾರಂಟಿ ಇರುತ್ತೆ. ಅಯ್ಯಪ್ಪ, ನಾನು ನಿಮಗೆ ವೀಡಿಯೋ ತೋರಿಸಿದ್ದೀನಿ ನೋಡಿ. ಬನ್ನಿ, ವಿಜಯವಾಡಕ್ಕೆ ಬಂದರೆ ತಿನ್ನಿ, ಸಂತೋಷ, ಹ್ಯಾಪಿಯಾಗಿರಿ. ನೋಡಿ ವಿಜಯವಾಡ ಸಿಟಿ ಚೆನ್ನಾಗಿದೆ ಮಾತ್ರ. ಆದರೆ ನೀವು ಬಂದರೆ ನವಂಬರ್ ಡಿಸೆಂಬರಲ್ಲಿ ಬನ್ನಿ ಬೆಸ್ಟು. ಇಲ್ಲಾಂದರೆ 45 ಡಿಗ್ರಿ ಇರುತ್ತೆ, ಬೆಂದೋಯ್ತೀವಿ ನಾವು ಕರ್ನಾಟಕದವರು. ನೋಡಿದ್ರಲ್ಲ,
ಸೀಟ್ ಬೆಲ್ಟ್ ಹಾಕೊಂಡಿಲ್ಲ.
ನಾಳೆ ಸೀಟ್ ಬೆಲ್ಟ್ ಹಾಕೋ ನಾನು.
ಸೀಟ್ ಬೆಲ್ಟ್ ಹಾಕೋಬೇಕಂತೆ, ಸೀಟ್ ಬೆಲ್ಟ್ ಹಾಕೋತೀನಿ. ಬಾಯ್ ಬಾಯ್, ಸಿ you. ಸ್ನೇಹಿತರೆ, ನಾವು ವಿಜಯವಾಡದಲ್ಲಿ ಕಾಕಿನಾಡ ಸುಬ್ಬಯ್ಯ ಪ್ಯೂರ್ ವೆಜಿಟೇರಿಯನ್ ಹೋಟೆಲಿಗೆ ಬಂದಿದ್ದೀವಿ. ಈ ಕೋಸ್ಟಲ್ ಸೀಮಾ ಕೋಸ್ಟಲ್ನಲ್ಲಿ ಈ ಕಾಕಿನಾಡ ಸುಬ್ಬಯ್ಯ ಹೋಟೆಲ್ ತುಂಬ ಫೇಮಸ್ಸು.
ಮತ್ತೆ ಜಾಸ್ತಿ ಸಿಹಿ ತಿನ್ಬೇಡಿ.
ಇದು ವಿಜಯವಾಡ ಕನಕದುರ್ಗ ದೇವಸ್ಥಾನದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿದೆ. ನಾವು ಕೇಳಿಕೊಂಡು ಸಿಟಿಯೆಲ್ಲ ಸುತ್ತಕೊಂಡು ಬಂದ್ವಿ. ಇಲ್ಲಿ ಒಂದು ಊಟಕ್ಕೆ 280 ರೂಪಾಯಿ, ಬಟ್ ಒಂದು 25 ವೆರೈಟಿ ಇರುತ್ತಂತೆ. ಈಗ ಹಾಕ್ತಾ ಇದ್ದಾರೆ ನಮಗೆ 3 ವೆರೈಟಿ, 4 ವೆರೈಟಿ ಹಾಕಿದ್ದಾರೆ ನೋಡಿ. ವಡ, ತುಪ್ಪ, ಸ್ವೀಟು, ಮಸಾಲೆ ವಡ, ಈಗ ಒಂದು ಚಟ್ನಿ, ಮತ್ತು ನೋಡಿ ಇನ್ನೂ ಐಟಮ್ಸ್ ಎಲ್ಲ ಬರ್ತಾ ಇದೆ, ಪಲ್ಯಗಳು ಎಲ್ಲ ಒಂದು 25 ಐಟಮ್ ಬರುತ್ತಂತೆ. ಪ್ಯೂರ್ ವೆಜಿಟೇರಿಯನ್ ಬಂದರೆ ಎಲ್ಲರೂ ಬನ್ನಿ. ಫುಲ್ ಮಿಲ್ಸ್ ಅಂದರೆ ಪ್ಲೇಟ್ ಮಿಲ್ಸ್ ಅಲ್ಲ, ಫುಲ್ ಮಿಲ್ಸು. ದೊಡ್ಡ ದೊಡ್ಡ ಬಾಳೆ ಎಲೆ, ತುಂಬ ಶುಚಿಯಾಗಿದೆ, ನೀಟಾಗಿದೆ ಮಾತ್ರ. ಅರು ಹೇಗಿದೆಯಮ್ಮ?
ತುಂಬಾ ಚೆನ್ನಾಗಿದೆ ನಾನು.
ತುಂಬ ಚೆನ್ನಾಗಿದೆಯಾ? ಈಗ ನಾನು ತಿಂದು ಹೇಳ್ತೀನಿ ಸ್ವೀಟ್ನ.
ಫೈನ್.
ಹೇಗಿದೆ ಮಧು? ಅದ್ಭುತವಾಗಿದೆ. ನನ್ನ ಫ್ರೆಂಡು ಸುಬ್ರಹ್ಮಣ್ಯ ಈ ಹೋಟ್ಲನ್ನ ಹೇಳ್ದ. ರಾಜಮಂಡ್ರಿ, ವಿಜಯವಾಡ, ವಿಶಾಖಪಟ್ಟಣಂ, ಕಾಕಿನಾಡ ಸುಬ್ಬಯ್ಯ ಹೋಟ್ಲು ಪ್ರಖ್ಯಾತಿ ಅಂತ ಹೇಳ್ದ. ಬಂದ್ವಿ. ರಾತ್ರಿ ರಾಜಮಂಡ್ರಿ ಹಾಲ್ಟ್ ಆಗ್ತೀವಿ, ಅಲ್ಲೂ ಇದನ್ನೇ ತಿಂತೀವಿ. ನೋಡಿ, 3 ಥರ ಅನ್ನ ಹಾಕ್ತಾ ಇದ್ದಾರೆ ಈಗ. ಇದೇ ರೈಸ್
అది లెమన్ రైస్,
ಲೆಮನ್ ರೈಸ್ ಅಂತೆ. ಇದು Tomato rice.
ఇది టమాటా రైస్.
ತುಂಬ ಚೆನ್ನಾಗಿದೆ.
పనసపొట్టు బిర్యానీ.
ಏಮಿದೆ?
పనసపొట్టు బిర్యానీ.
ಯಾವುದೋ ವೆಜ್ ಬಿರಿಯಾನಿ,
ಏನಾಗಲ್ಲ, ತಿನ್ನೋಣ. ಹಾಂ, ಸುಮ್ಮನೆ ಬಿಡು, ಏನಾಗಲ್ಲ.
కాయి
కొంచెం ರೈಸ್ ఉందా?
ಹಲಸಿನಕಾಯ್ದು ಬಿರಿಯಾನಿ ಅಂತೆ ನೋಡಿ ಇದು.
ರೈಸ್ ఉందా ఇది?
ನೋಡಿ, ಇನ್ನು ನಾನು ಸ್ವಲ್ಪ ಸ್ವೀಟ್ ಎಲ್ಲ ತಿಂದಿದ್ದೀನಿ.
ರೈಸ್
ಇವ್ರ ಲೆಮನ್ ರೈಸ್ ಹೇಗಿದೆ ನೋಡೋಣ. ನಾವು ಕರ್ಬೇವಿನ ಸೊಪ್ಪು ಅನ್ನ ಮಾಡ್ತೀವಲ್ಲ ಹಂಗಿದೆ. ಟೊಮೆಟೊ ರೈಸು ಚೆನ್ನಾಗಿದೆ, ಬೆಳ್ಳುಳ್ಳಿ ಎಲ್ಲೂ ಇಲ್ಲ
ರೈತ ಬೇಕಾ?
ನೋಡಿ. ಇದು ಎಂಥದ್ದು, ಹಲಸಿನ ಬೀಜದ ಅನ್ನ, ಚಿತ್ರಾನ್ನ.
ಹಲಸಿನಕಾಯಿ.
ನೋಡಿದ್ರಲ್ಲ, ಚೆನ್ನಾಗಿದೆ. ಅನ್ನ ಹಾಕಿಸ್ಕೊಂಡಿದ್ದೀನಿ.
ಬಟ್ಟೆ ತಗೊಂಡು ಮಾಡ್ಬಿಟ್ಟಲ್ಲಿ ಎತ್ಕೊಂಡ್ಬಿಟ್ಟು.
ಇದು ಅದು ಒಕ್ಕದು వద్దు వద్దు, నాకే పప్పు కావాలా, ప్లీజ్ ప్లీజ్, నాకు వద్దు,
పొడి పొడి సార్. లైట్గా టేస్టింగ్ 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 చేస్తాను. గీ గీ వేసుకోండి, గీ.
నాకు వద్దమ్మా. పప్పు గీ, గీ పప్పు.
లైట్గా గీ గీ గీ.
ಅದು ಗುಂಗುರ್ಲು ಅಂತ ಪುಡಿ,
Pickle pickle mango pickle.
Mango ಪಿಕ್ಕಲ್ಲು. ನಾನು ಆ ಪುಡಿ ಹಾಕಿಸ್ಕೊಳ್ಳಲ್ಲ, ನನಗಾಗಲ್ಲ.
పప్పు తీసామంటారా?
ಆ ಪಪ್ಪು ತರ್ತಾರೆ.
ಅಂಡೆ ಯಾರು ನಿಮ್ಗೆ?
ಇಲ್ಲಿ ಅವಾಗ ಮಟ್ರಾಸ್
ಇದು ಮಸಾಲೋಡ
ఓకే సార్. కర్రీస్ ఏమైనా ఏమంటారా?
ಎತ್ಕೊಂಡು ಹೋಗ್ಬಿಟ್ಟು ಮಾಡ್ಬಿಟ್ಟಲ್ಲ, 500
ಕರಿ వద్దಮ್ಮ.
బఠానీ బఠానీ కర్రీ.
ರೂಪಾಯಿ ದುಡ್ಡು ಇಸ್ಕೊಂಡು
ನೋಡಿ, ಪಪ್ಪು ಹಾಕಿದ್ದಾರೆ.
ಆಮೇಲೆ ಚೆನ್ನಾಗಿ ಬಂದ್ರಂತೆ ಓಡಿ
ಊರಿಗೆ.
ನಮ್ಮಂಗೆ ಅನ್ನದ ಮೇಲೆ ಹಾಕಲ್ಲ ಇವರು, ಹಿಂಗೆ ಸೈಡಿಂದ ತೆಗೆದು ನಾವು ಹಾಕ್ಕೊಂಡು ಕಲಿಸ್ಕೋಬೇಕು. ವಡೆ ಹಾಕ್ತಾ ಇದ್ದಾರೆ.
ಆಮೇಲೆ
ಹಾಂ, ಓಕೆ, ಬಸ್
ಅಜ್ಜಿ ಇಲ್ಲ ಈಗ.
ತಿಂದು ಹೇಳ್ತೀನಿ.
ಅವ್ರ ಅಜ್ಜಿನವ್ರೆ.
ಸಾಂಬಾರಿಗೆ ಎಲ್ಲಿ ಬಾಬು?
ಸೂಪರಾಗಿದೆ ರೀ.
వద్దు బాబు, ರೈಸ್.
ತುಪ್ಪಕ್ಕೂ ಈ ಟೊಮೆಟೊ ಪಪ್ಪುಗಂತೂ ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. ಅಂದರೆ ನಮಗೆ ದಿನ ತಿನ್ನೋಕ್ಕಾಗಲ್ಲ ಇದನ್ನು, ಒಂದಿನ ಅಂದರೆ 2 ದಿನ ನಮಗೆ ನಮ್ಮ ಸಾರು ಬೇಕು ಅನ್ನಿಸ್ಬಿಡುತ್ತೆ.
ನೀವು ಹಂಗ 110 ವರ್ಷ.
ಚೆನ್ನಾಗಿದೆ ಊಟ.
ನಾವು ಫೋನ್.
ಎಲ್ಲ ಐಟಮು ತಿಂದಾಯ್ತು. ಕೊನೆಯದಾಗಿ ನೋಡಿ ಬೀಡ ಕೊಟ್ಟಿದ್ದಾರೆ. ಇನ್ನು ರಾತ್ರಿ ನಾವು ಯಾರೂ ಊಟ ಮಾಡಲ್ಲ. ಮಧು ಈಗಲೇ ಹೇಳ್ತಾ ಇದ್ದಾನೆ, ರಾಜಮಂಡ್ರಿಗೆ ಹೊರಡ್ತೀವಿ ಈಗ. ಇಲ್ಲಿಂದ ರಾಜಮಂಡ್ರಿಗೆ ಹೊರಟು ಅಲ್ಲಿ ಏನೇನು ನೋಡ್ತೀವಿ, ಏನೇನು ಮಾಡ್ತೀವಿ ಅನ್ನೋದನ್ನೆಲ್ಲ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆ. ನಾನು ಗುಂಟೂರಲ್ಲಿ ನಮ್ಮ ರೂಮ್ನು ಸಹ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ. ಸಖತ್ತಾಗಿದೆ ಬಿಡ.
ರಾಜಮಂಡ್ರಿಯ ಮಹಾಕಾಳ ಭೈರವೇಶ್ವರ ದೇವಸ್ಥಾನ ಉಜ್ಜಯಿನಿಲಿದೆಯಲ್ಲ, ಅದೇ ಥರ ಇದೆ. ಅದೇ ಪೂಜಾ ಕೈಂಕರ್ಯಗಳು ಸಹ ಇಲ್ಲಿ ನಡೆಯುತ್ತೆ. ಈಗ ಇಲ್ಲಿಗೆ ಎಂಟ್ರ್ ಆಗ್ತಾ ಇದ್ದೀನಿ. ಒಳಗಡೆ ವಿಡಿಯೋ ಅಲೋ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಿ ಸ್ನೇಹಿತರೆ, ದೇವಸ್ಥಾನದ ಆವರಣ ಎಷ್ಟು ಚೆನ್ನಾಗಿದೆ ಅಂತ. ಉಜ್ಜಯಿನಿ ಮಹಾಕಾಳ ಭೈರವ ಆ ದೇವಸ್ಥಾನನೇ ಇಲ್ಲಿ ಮಹಾಕಾಳ ಭೈರವನ ಸನ್ನಿಧಿ, ಮಹಾಕಾಳೇಶ್ವರನ ಸನ್ನಿಧಿ ಅಂತ ಈ ರಾಜಮಂಡ್ರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ತರಹ ಮೂರು ತ್ರಿಕಾಲ ಪೂಜೆ ಶಂಕರನಿಗೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಕ್ಯೂ, ಗರ್ಭಗುಡಿ ಒಳಗಡೆ ಹೋಗೋಕ್ಕೆ ಕ್ಯೂ. ಶಂಕರನ ವಿಗ್ರಹ, ಕಾಲಭೈರವೇಶ್ವರನ ಸನ್ನಿಧಾನ ನೋಡಿ ಕಾಣ್ತಾ ಇದೆ. ಶಂಕರ ಎಲ್ಲರನ್ನ ದರ್ಶನ ಮಾಡ್ಕೊಳ್ಳಿ. ಕಾಲಭೈರವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಜ್ಜಯಿನಿ ಕಾಲಭೈರವ ಎಲ್ಲರಿಗೂ ಒಳ್ಳೇದು ಮಾಡಲಿ.